ಕಾಗವಾಡದ ಆಚಾರ್ಯ ಶ್ರೀ 108 ವಿದ್ಯಾಸಾಗರ ಟ್ರಸ್ಟ್ ಶಿಕ್ಷಣ ಸಂಸ್ಥೆಯ ರಜತ ಮಹೋತ್ಸವ ಸಂಭ್ರಮ. ಕಾಗವಾಡ ಪಟ್ಟಣದ ಆಚಾರ್ಯ ಶ್ರೀ 108 ವಿದ್ಯಾಸಾಗರ ಟ್ರಸ್ಟ್ ಶಿಕ್ಷಣ ಸಂಸ್ಥೆಯ ರಜತ ಮಹೋತ್ಸವ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನವು ಶುಕ್ರವಾರ ಬಹಳ ವೈಭವದಿಂದ ನೆರವೇರಿತು. ಮುಖ್ಯ ಅತಿಥಿಯಾಗಿದ್ದ ನಿವೃತ್ತ ಪ್ರಾಚಾರ್ಯ ಡಾ. ವಿ.ಎಸ್. ಮಾಳಿ ಮಾತನಾಡಿ, ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಕಳೆದ 25 ವರ್ಷಗಳಿಂದ ಈ ಸಂಸ್ಥೆಯು ಶಿಕ್ಷಣ ನೀಡುತ್ತಾ ಬಂದಿರುವುದು ಶ್ಲಾಘನೀಯ. ಜಿನಾಲಯವು ಆತ್ಮಕಲ್ಯಾಣ ನೀಡಿದರೆ ವಿದ್ಯಾಲಯವು ಜೀವ ಕಲ್ಯಾಣದ ಮೂಲಕ ಉತ್ತಮ ಭವಿಷ್ಯ ರೂಪಿಸುತ್ತದೆ ಎಂದು ತಿಳಿಸಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಸೊಂದಾ ಜೈನ ಮಠದ ಸ್ವಸ್ತಿಶ್ರೀ ಭಟ್ಟಾಕಲಂಕ ಭಟ್ಟಾರಕ ಮಹಾಸ್ವಾಮೀಜಿಯವರು ಮಹಾರಾಷ್ಟ್ರದ ಗಡಿ ಭಾಗದಲ್ಲಿರುವ ಈ ಕನ್ನಡ ಶಾಲೆಯು ಜ್ಞಾನಸುಧೆಯನ್ನು ಹಂಚುತ್ತಾ ಸುವರ್ಣ ಮಹೋತ್ಸವದತ್ತ ಸಾಗಲಿ ಎಂದು ಆಶೀರ್ವದಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರವೀಣ ಹುಕ್ಕೇರಿ ವಹಿಸಿದ್ದರು. ಇದೇ ವೇಳೆ ಸಂಸ್ಥೆಗೆ ನೆರವಾದ ದಾನಿಗಳನ್ನು ಸನ್ಮಾನಿಸಲಾಯಿತು. ಭಾರತ ಒಂದು ನ್ಯೂಸ್ ಕನ್ನಡ, ಚಿಕ್ಕೋಡಿ.
ಆದರದ ಸ್ವಾಗತ. 2000ರಲ್ಲಿ ನಮ್ಮ ಸುಯೋಗವು ಎಂಬಂತೆ ಈ ಪರಿಸರದಲ್ಲಿ ಈ ವಿದ್ಯಾಸಂಸ್ಥೆ ಪ್ರಾರಂಭಗೊಂಡಿತು. ಇಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಬದುಕಿಗೆ ಅದು ಬೆಳಕಾಯಿತು. ಸಾವಿರಾರು ವಿದ್ಯಾರ್ಥಿಗಳು ಈ ವಿದ್ಯಾದೇಗುಲದಿಂದ ವಿದ್ಯಾಸಂಪನ್ನರಾಗಿ ಹೊಂಬಣ್ಣದ ಬೆಳಕು ಮೂಡಿತು. ಕನಸುಗಳು ಗರಿಗೆದರಿತು. ನಿಶ್ಚಿತ ಗುರಿಯತ್ತ ಮುನ್ನಡೆಯುವ ಛಲ ಮೂಡಿತು. ಇದೆಲ್ಲ ಸಾಧ್ಯವಾದುದು ಈ ವಿದ್ಯಾಸಂಸ್ಥೆ ಇಲ್ಲಿ
ಸ್ಥಾಪಿಸಲಾಯಿತು. ಸನ್ 2000 ಇಸ್ವಿಯಲ್ಲಿ ವಿದ್ಯಾ ಹಾಗೂ ಸಾಗರ ವರ್ಗಗಳನ್ನು PA ಕರ ನಿವೃತ್ತ ಶಿಕ್ಷಕರು ಹಾಗೂ ಶ್ರೀ ಅಶೋಕ್ ಕಠಾರೆ ಇವರ ಮಾರ್ಗದರ್ಶನದಲ್ಲಿ 3 ಜನ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿ ಹಾಗೂ 43 ವಿದ್ಯಾರ್ಥಿಗಳಿಂದ ನಮ್ಮ ಶಾಲೆಯು ಪ್ರಾರಂಭವಾಯಿತು. ಪ್ರಥಮವಾಗಿ ಶ್ರೀ ಪ್ರಕಾಶ್ ಅಪ್ಪು ದರೂರೆ, ಶಾಂತಿನಾಥ್ ದೇವಗೊಂಡ ಪಾಟೀಲ್ ಹಾಗೂ ಅಮೋಘಸಿದ್ಧ ದೇವಸ್ಥಾನದ ಕೊಠಡಿಗಳಲ್ಲಿ LKGಯಿಂದ 6ನೇ ತರಗತಿಯವರೆಗೆ ತರಗತಿಗಳನ್ನು ನಡೆಸಲಾಯಿತು. ಶ್ರೀ ವಿಜಯ್ ವಸಂತ್ ಪವಾರ್ ಹಾಗೂ ಅವರ ಬಂಧುಗಳ ಆವರಣದಲ್ಲಿ ಆಟ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಸದರಿ ಸಂಸ್ಥೆಗೆ ಸ್ಥಳಾವಕಾಶದ ಅವಶ್ಯಕತೆ ಇದ್ದ ಕಾರಣ ನಮ್ಮ ಸಂಸ್ಥೆಯ ಆಗಿನ ಉಪಾಧ್ಯಕ್ಷರಾದ ಶ್ರೀ ಸುರೇಂದ್ರ ಬಂಡು ಪಿರುಜೈನ್ ಹಾಗೂ ನಮ್ಮ ಸಂಸ್ಥೆಯ ಹಿತೈಷಿಗಳಾದ ಶ್ರೀ ಸುಭಾಷ್ ಕಟಾರೆ, ಶ್ರೀ ಮಾರುತಿ ಕನಾಳ್, ಶ್ರೀ ಅನ್ನಪ್ಪ ಬೋಸ್ಗೆ, ಶ್ರೀ
ಭಾಗ್ಯ ನನ್ನ ಪಾಲಿಗೆ ಬಂದದ್ದು. ನಾನು ಇನ್ನೂ ದಾನ ಮಾಡಿಲ್ಲ, ಆದ್ರೆ ಆ ದಾನ ಮಾಡಿದವರನ್ನು ಮುಟ್ಟುವ ಭಾಗ್ಯ ನನಗೆ ಕೊಟ್ರಲ್ಲ, ಅದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ಮೂರು ವಿಧದ ಜನ ಕೂಡಿದ್ದೀವಿ. ಒಂದ್ ಕಡೆ ದಾನಿಗಳು, ಇನ್ನೊಂದ್ ಕಡೆ ಜ್ಞಾನಿಗಳು, ಮತ್ತೊಂದು ಕಡೆ ಜ್ಞಾನಾರ್ಥಿಗಳು ಅಂತ ಮೂರು. ಇದು ತ್ರಿವೇಣಿ ಸಂಗಮ. ಬಹಳ ನಾನು ಮಾತಾಡೋದಿಲ್ಲ, ಕೆಲವು ವಿಚಾರಗಳನ್ನು ಹೇಳ್ಕೋಬೇಕು. ಯಾಕಂದ್ರೆ ಸೋಂದಾ ಮಠದ ಭಟ್ಟಾರಕ ಶ್ರೀಗಳು ಬಹಳ ದೂರದಿಂದ ಬಂದಾಗ ಬಹಳ ಅದ್ಭುತವಾಗಿ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ. ಅಪರೂಪದ ಮಹಾನುಭಾವರು ಇವತ್ತು ನಮಗೆ ಬಂದಿದ್ದರಿಂದ ಅವ್ರ ಮಾತನ್ನ ಕೇಳಬೇಕು ಅಂತ ನಂದು ಕೂಡ ಅಪೇಕ್ಷೆ. ಒಂದು ಸಂಸ್ಥೆಯನ್ನ ಹುಟ್ಟಾಕಿ 5 ವರ್ಷ ನಡೆಸೋದಲ್ಲ ಸಣ್ಣ ಕೆಲಸ. ಸಂಸ್ಥೆ ಕಟ್ಟುವುದೇ ಒಂದು ಕಷ್ಟದ ಕೆಲಸ, ಆ ಸಂಸ್ಥೆಯನ್ನ ಮುನ್ನಡೆಸೋದು ಇನ್ನೂ ಕಷ್ಟದ ಕೆಲಸ. 40 ವರ್ಷ ನಾನು ಮಾಸ್ತರ್ಕಿ ಮಾಡಿ ನನಗೆ ಗೊತ್ತಾಗ್ಯದ ಈ ಸಂಸ್ಥೆ ಕಟ್ಟೋದು ಎಷ್ಟು ಶ್ರಮದಾಯಕ ಅದ ಅನ್ನೋದು ನನಗೆ ಗೊತ್ತು. ನಮ್ಗ ಬಹಳಷ್ಟು ನಾವು ಲೋಪಿ ಅಂತೀವಲ್ಲ, ಲೋಪಿ ಮಾಡ್ತಾರೆ. ಯಾರು 5 ದಿವಸದ ಮಾಡ್ತಾರೆ, 25 ದಿವಸದ ಮಾಡ್ತಾರೆ, 1 ತಿಂಗಳದ ಮಾಡ್ತಾರೆ. ಆದ್ರೆ ಈ ಶಿಕ್ಷಣ ಸಂಸ್ಥೆಯ ಪದಾಧಿಕಾರಿಗಳು, ಆಡಳಿತ ಮಂಡಳಿಯವರು ಎಷ್ಟು ದಿವಸದ ಲೋಪಿ ಮಾಡ್ಯಾರ ಅಂತಂದ್ರೆ 25 ವರ್ಷದ ಲೋಪಿಯ ಆಚರಣೆಯನ್ನ ಮಾಡೋದು ಇವತ್ತು ಅಂತ ಒಂದು ಸಾರ್ಥಕ. ನಮ್ಮನ್ನ ನೋಡಿ ನಮ್ಮ ಮಕ್ಕಳು ಕಲಿಬೇಕು. ನಮ್ಮ ಮಕ್ಕಳ ಕೈ ನಾವು ಮೊಬೈಲ್ ನೋಡಬೇಡ ಅಂತ ಹೇಳ್ತೀವಿ, ನಾವು ಮೊಬೈಲ್ ಹಿಡ್ಕೊಂಡ್ಕೊಂಡು ನೀ ಮೊಬೈಲ್ ನೋಡಬೇಡ ಅನ್ನೋದು, ಅವು ಮೊಬೈಲ್ ನೋಡೋದು ಮಕ್ಕಳೇ ಇಲ್ಲಿ ಕೇಳ. ಅದಕ್ಕೆ ಮಕ್ಕಳಿಗಾಗಿ ನಾವು ಮೊಬೈಲ್ ದುರ್ಬಳಕೆಯನ್ನು ನಿಲ್ಲಿಸಬೇಕು. ಬಳಕೆ ಮಾಡಿ, ತಂತ್ರಜ್ಞಾನದ ಬಳಕೆ ಇರಲಿ, ತಂತ್ರಜ್ಞಾನದ ದುರ್ಬಳಕೆ ಬೇಡ. ಮಕ್ಕಳು ಅಭ್ಯಾಸ ಮಾಡ್ತಿರ್ತಾವ, ನೀವು ಅಭ್ಯಾಸ ಮಾಡ್ರಿ ನಾ ಧಾರಾವಾಹಿ ನೋಡ್ತೇನಂದ್ರೆ ಮಕ್ಕಳೆಲ್ಲ ಅಭ್ಯಾಸ ಮಾಡಿ. ಅದಕ್ಕೆ ನಾವು ಜೈನ ಧರ್ಮ ತ್ಯಾಗದ ಮೇಲೆ ನಿಂತದ, ಉಳಿದವರು ವಿಚಾರ ಬಿಡೋನು, ನಾವ ನಮ್ಮ ಮಕ್ಕಳಿಗಾಗಿ ತ್ಯಾಗ ಮಾಡೋನು, ಈ ಮಕ್ಕಳಿಗಾಗಿ ತ್ಯಾಗ ಮಾಡೋನು ಅಂತ ಹೇಳ್ತಾ ನಮ್ಮ ಮಕ್ಕಳಿಗೆ ನಾವು ಆದರ್ಶ ಆಗಿದ್ರೆ ನಮ್ಮ ಮಕ್ಕಳು ಇಡೀ ಸಮಾಜಕ್ಕೆ ಆದರ್ಶ ಆಗ್ತಾರ. ಆದರ್ಶವಾದ ಮಕ್ಕಳನ್ನ ನಾವು ನಿರ್ಮಾಣ ಮಾಡಬೇಕು. ಇಷ್ಟೆಲ್ಲ ಜನ ದಾನ ಕೊಟ್ಟಾಗ, ಇಷ್ಟೆಲ್ಲ ಜನ ದಾನ ಕೊಟ್ಟಾಗ
ಶಾಂತಿನಾಥ ತೀರ್ಥಂಕರರ ಜಿನಬಿಂಬ ಭಗವಂತನ ನೆನಪು ಬರ್ತದೆ. ಅತ್ಯಂತ ಸುಂದರವಾಗಿ ಭೂಗರ್ಭದಲ್ಲಿ ಕುಳಿತುಕೊಂಡು ದರ್ಶನವನ್ನು ನೀಡ್ತಿದ್ದಾರೆ. ಇಂದು ಕೂಡ ನಾವು ಅಲ್ಲಿಗೆ ಹೋದಾಗ ಅತ್ಯಂತ ಮನಸ್ಸಿಗೆ ಶಾಂತಿ ಸಿಗ್ತಕ್ಕಂಥ ಒಂದು ನೆಲೆ. ತದನಂತರ ಕರ್ನಾಟಕದ ಕೊನೆಯ ಗ್ರಾಮ ಗಡಿ.
ಇದಕ್ಕಿಂತ ಮತ್ತೆ ಇನ್ನೊಂದು ಸ್ವಲ್ಪ ಯಾವುದಾದ್ರೂ ಗಡಿ ಇದೆ ಅಂತೇಳಿ ಮತ್ತೆ ಈ ಕಡೆ ಬಂದರೆ ಕರ್ನಾಟಕದ ಈ ರಸ್ತೆಯ ಕೊನೆಯ ಕನ್ನಡ ಶಾಲೆ ನಮ್ಮ ಆಚಾರ್ಯ ವಿದ್ಯಾಸಾಗರ್ ಮಹಾರಾಜ್ ಟ್ರಸ್ಟ್ ವತಿಯಿಂದ ನಡೀತಕ್ಕಂಥ ಸುಮಿತ್ರಾ ದಾದೆ ಮಾಣಗಾವೆ ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ ಶಾಲೆ, ಹಾಗೆ ಶ್ರೀ ದಾದಾ ದೇವಪ್ಪ ಮಾಣಗಾವೆ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆ, ಶ್ರೀಮತಿ ಕಲ್ಪನಾ ತಾಯಿ ಮಹಾವೀರ್ ಪಡನಾಡ್ ಕನ್ನಡ ಮಾಧ್ಯಮ ಪ್ರೌಢಶಾಲೆ. ಇದು ಈ ಕಡೆ ಭಾಗದ ಕೊನೆಯ ಕನ್ನಡ ಶಾಲೆ. ಇವರೆಲ್ಲರೂ ಕ್ಷೇತ್ರಕ್ಕೆ ಬಂದು ಸ್ವಾಮೀಜಿ ರೀತಿ ಆಚಾರ್ಯ ವಿದ್ಯಾಸಾಗರ ಮಹಾರಾಜರ ಟ್ರಸ್ಟ್ ವತಿಯಿಂದ ಶಾಲೆಗಳು ನಡೀತಾ ಇದೆ. ಸುಮಾರು 25 ವರ್ಷದಿಂದ ಶಿಕ್ಷಣದಲ್ಲಿ ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ಪರಿಪಾಲನೆ ಇದ್ರೆ ಮಾತ್ರ ಜನರು ನೋಡಿ ತಮ್ಮ ಮಕ್ಕಳನ್ನ ಇಲ್ಲಿ ಕಳಿಸ್ಕೊಡ್ತಾರೆ. ಅದರಿಂದ ಇಲ್ಲಿರ್ತಕ್ಕಂಥ ಶಿಕ್ಷಕರು ಹಾಗೆ ಶಿಕ್ಷಕಿಯರು, ಆಮೇಲೆ ಇಲ್ಲಿರ್ತಕ್ಕಂಥ ಶಿಕ್ಷಕೇತರ ಸಿಬ್ಬಂದಿಗಳು ಅವ್ರು ಯಾವ ರೀತಿ ಬೋಧನೆ ಮಾಡ್ತಾರೆ, ಅವ್ರ ಮಕ್ಕಳ ಜೊತೆ ಯಾವ ರೀತಿ ವರ್ತನೆ ಮಾಡ್ತಾರೆ, ಅದು ಒಂದು ಪರಿಣಾಮ ಬೀರ್ತದೆ ಜನರ ಪೋಷಕರ ಮೇಲೆ. ಆ ಪೋಷಕರು ತಮ್ಮ ಮಕ್ಕಳನ್ನು ಇಲ್ಲಿ ಕಳಿಸ್ಕೊಡ್ಬೇಕು. ಆಮೇಲೆ ಆ ಶಿಕ್ಷಣದಲ್ಲಿ ಪ್ರತಿ ವರ್ಷ ಅವರಿಗೆ ಮಕ್ಕಳಿಗೆ ಉನ್ನತಿ ಇದ್ರೆ ಮಾತ್ರ ಇಲ್ಲಿ ಕಳಿಸ್ಕೊಡ್ತಾರೆ, ಬಿಟ್ರೆ ಉನ್ನತಿ ಇಲ್ಲದೆ ಇದ್ರೆ ಆ ಮಕ್ಕಳನ್ನ ಇಲ್ಲಿ ಕಳಿಸೋದಿಲ್ಲ. ಇದಕ್ಕಿಂತ ಒಳ್ಳೆ ಯಾವ್ದಾದ್ರು ಶಾಲೆ ಇದೆಯಾ ಅಂತ ಹೇಳಿ ನೋಡ್ತಾರೆ. ಅದರಿಂದ ಆ ಎಲ್ಲಾ ಶಿಕ್ಷಕರಿಗೆ 25 ವರ್ಷಗಳಲ್ಲಿ ಎಷ್ಟು ಜನ ಇಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಟ್ಟಿದ್ದೀರಿ, ಆಮೇಲೆ ಮಕ್ಕಳಿಗೆ ದೇಶದ ಒಂದು ಉತ್ತಮ ನಾಗರಿಕರನ್ನಾಗಿ ಇಲ್ಲಿ ಮಾಡ್ಲಿಕ್ಕೆ ತಾವು ಪ್ರಯತ್ನ ಪಟ್ಟಿದ್ದೀರಿ. ಹಾಗೆ ಇಲ್ಲಿರ್ತಕ್ಕಂಥ ಮುಖ್ಯೋಪಾಧ್ಯಾಯರಿಂದ ಹಿಡಿದು ಎಲ್ಲರೂ ಕೂಡ ಎಲ್ಲಾ ಟೀಚರ್ಸ್ಗೆ, ಎಲ್ಲಾ ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮಿಂದಲೇ ಈ ಶಾಲೆ ಹಾಗೆ ಮಕ್ಕಳು ಇಲ್ಲಿ ತಮ್ಮ ಉಜ್ವಲ ಭವಿಷ್ಯವನ್ನ ರೂಪಿಸ್ಕೊಳ್ತಾ ಇದ್ದಾರೆ. ಇವತ್ತು ಕೂಡ ನಾವಲ್ಲಿ ಒಳಗಡೆ ಹೋದಾಗ ಒಂದೊಂದೇ ಕೊಠಡಿಯನ್ನು ನೋಡ್ತಾ ಬಂದ್ವಿ. ಆ ಕೊಠಡಿ ನೋಡ್ತಾ ಬರುವಾಗ ಕಂಪ್ಯೂಟರ್ ಕ್ಲಾಸ್ ಎಷ್ಟು ಕ್ಲೀನ್ ಆಗಿದೆ, ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ದಾರೆ. ಸುಮಾರು 30-35 ಕಂಪ್ಯೂಟರ್ ಇದೆ. ಅಲ್ಲಿ ನೋಡ್ಕೊಂಡು ಬರ್ತಾ ಇದ್ವಿ, ಇಷ್ಟು ಸುಂದರವಾಗಿ ಅಲ್ಲಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಬರೀ ಇಲ್ಲಿದಲ್ಲ, ಬೇರೆ ಹುಡುಗರಿಗೆ.
ಅಂದ್ರೆ ಪೈಲ ಅರಿಶಿನ ಚಿತ್ರ ಹಾಕಿದಾರೆ. ಅಂದ್ರೆ ಪೈಲ ಸ್ಟಾರ್ಟಿಂಗ್ ಚಲೋ ಅನಿಸ್ತದ, ಅಂದ್ರೆ ಒಳಗೆ ಹೋಗಕ್ಕೆ ಚಲೋ ಅನಿಸ್ತು. ಆದ್ರೆ ಮುಂದೆ ಹೊಲ ಹೋದ ಕೆಂಪು ಬತ್ತು ಅಲ್ಲ, ಅವನ ಹತ್ತಿರ ಬಿಟ್ಟು ಸರಿಲಿಲ್ಲ. ಮತ್ತೆ ಮುಂದೆ ಬಂದರು, ಮತ್ತೆ ಹಸರು. ಆದ್ರೆ ಕೆಲವೊಂದು ಚಿತ್ರ ಪ್ರಕಾರ ಅವ್ರಿಗೆ ಅಡಚಣೆ ಬಂದು, ಅಂದ್ರೆ ಚಿತ್ರ ಹೆಂಗೈತಿ, ಕಲರ್ ಹೆಂಗೈತಿ, ಹಂಗಾಗಿ ಅಡಚಣೆ ಬಂದ್ರು ಭೀ ಅವ್ರು 25 ವರ್ಷ ಜೈಗಿರಿ. ಈಗ ಇದ್ರ ಜೈಗಿರಿ ಅಂದ್ರೆ ಇವತ್ತು 25 ವರ್ಷ ಸಂಭಾಳಿಸೋದು ಭಾಳ ಭಾರಿ ಐತಿ ಅದ. ಯಾಕಂದ್ರೆ ನಿಸ್ವಾರ್ಥಲೇ ಜೈಗಿರನ ಇದು ಬತ್ತು ದಣಿತಕ. ಎಲ್ಲರೂ ಇದ್ರಾಗ ಸ್ವಾರ್ಥ ಆತಿತ್ತಂದ್ರೆ ಇದು ಕಟ್ಟಕಾರ ಹಾಕೋತೀವಿ, ಇಲ್ಲ ಅನ್ನಂಗಿಲ್ಲ. ಖರೆ ಅದ್ರ ಗಾಡಿ.
ಅದೇ ಪಾಲಕರು ಹಾಗೂ ಮಹನೀಯರು ಊಟ ಮಾಡಿದ ನಂತರ ವಿದ್ಯಾರ್ಥಿಗಳು ತದನಂತರ ತಮಗೆ ಊಟದ ವ್ಯವಸ್ಥೆ ಇದೆ. ಅಲ್ಲಿ ತನಕ ಊಟದ ವ್ಯವಸ್ಥೆ, ಆ ಊಟದ ಒಂದು ಸ್ಥಳದ ಕಡೆ ವಿದ್ಯಾರ್ಥಿಗಳು ತೆರಳಬಾರದು.